ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಹೇಗೆ ಸ್ನೇಹಿತರೆ, ಈ ಕಬ್ಬಿನ ಬೆಳೆಗಳಲ್ಲಿ ಸಾಕಷ್ಟು ಬರ್ತಕ್ಕಂಥ ರೋಗಗಳು ಹಾಗೂ ಹಾಕ್ತಕ್ಕಂಥ ಗೊಬ್ಬರಗಳು ಹಾಗೆ ಸುಧಾರಿತ ಬೇಸಾಯ ಕ್ರಮದ ಕೆಲವಷ್ಟು ಮಾಹಿತಿಗಳನ್ನು ನಾನು ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ, ನೀವು ನೋಡಿದ್ದೀರಾ. ಈಗ ಇಲ್ಲಿ ಮತ್ತೊಂದು ವಿಚಾರ ಬಗ್ಗೆ ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತ ಕೇಳಿದ್ರೆ, ಕಬ್ಬಿನಲ್ಲಿ ಈ ಬಿಳಿ ಉಣ್ಣೆಯ ಕಾಟ, ಈ ಬಿಳಿ ಜಿಗಿ ಅಂತಕ್ಕಂಥದ್ದು ಸಾಕಷ್ಟು ಬರ್ತದೆ. ಈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅದು ಏಕೆ ಬರ್ತದೆ, ಯಾತ್ರ ಸಲುವಾಗಿ ಎಷ್ಟು ಜೋರಾಗಿ ಬರ್ತದೆ, ಅದು ಯಾಕೆ ಬರ್ತದೆ ಅಂತಕ್ಕಂಥ ಒಂದು ವಿಚಾರ ಮಾಡಿದಾಗ ಅದು ಬರುವ ಕಾರಣ ನಾವಿಲ್ಲಿ ತಿಳ್ಕೋಬೇಕು. ನಾವೇನು ಮಾಡಿರ್ತೀವಿ, ಸಾಕಷ್ಟು ರೈತರು ಆಗಲಿ ನಾವಾಗಲಿ ಎಲ್ಲರೂ ಇಲ್ಲಿ ಸಾರಜನಕವನ್ನು ಅತಿಯಾಗಿ ಬಳಸುವುದರಿಂದ ಇದು ಜಾಸ್ತಿ ಆಗ್ತದೆ. ಇದರ ಒಂದು ತೊಂದರೆ ಸಾಕಷ್ಟು ಆಗೋದು ಕಾರಣ ಒಂದು ಏನಪ್ಪ ಅಂತ ಕೇಳಿದರೆ, ಅದು ಕೂಡ ಈ ಸಾರಜನಕವನ್ನು ನಾವು ಯೂರಿಯಾ ಗೊಬ್ಬರವನ್ನು ಸಾಕಷ್ಟು ಪ್ರಮಾಣದಲ್ಲಿ ಬಳಸುವುದು, ಅತಿಯಾಗಿ ಬಳಸುವುದು, ಅವಶ್ಯಕತೆಗಿಂತ ಹೆಚ್ಚಿಗೆ ನಾವು ಅಲ್ಲಿ ಯೂರಿಯಾವನ್ನು ಬಳಸುವುದರಿಂದ ಈ ಒಂದು ರೋಗದ ಬಾಧೆ. ಇದು ಒಂದಂಥ ರೋಗ ಏನಲ್ಲ ಸ್ನೇಹಿತರೆ, ಎಲ್ಲ ರೋಗಗಳು ಬರುವುದು ಈ ಅತಿಯಾದ ಸಾರಜನಕ ಬಳಕೆಯಿಂದ. ಸಾರಜನಕ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ನಾವು ಬಳಸಬೇಕು. ಹೆಚ್ಚಿಗೆ ಬಳಸಿದರೆ ಅದರಿಂದ ರೋಗಗಳನ್ನು ನಾವು ಆಹ್ವಾನ ಮಾಡ್ಕೊಂಡಂಗೆ ಆಗ್ತದೆ. ಅದಕ್ಕೆ ಈ ರೋಗ ಬರುವ ಮುಖ್ಯ ಕಾರಣ, ಮೊದಲನೇ ಕಾರಣ ಅಂದರೆ ನಾವು ಅತಿಯಾದ ಸಾರಜನಕವನ್ನು ಬಳಕೆ ಮಾಡೋದು, ಅವಶ್ಯಕತೆಗಿಂತ ಹೆಚ್ಚಿಗೆ ಬಳಸುವುದರಿಂದ ಈ ರೀತಿ ಈ ರೋಗ ಜಾಸ್ತಿ ಆಗ್ತದೆ. ಮತ್ತು ಇನ್ನೂ ಒಂದು ಕಾರಣ ಅಂದರೆ ನಾವು ಅತಿಯಾಗಿ ನೀರು ಕೂಡ ಕೊಡುವುದು ಕೂಡ ಇದು ಒಂದು ಈ ರೋಗಕ್ಕೆ ಆಹ್ವಾನ ಮಾಡ್ಕೊಂಡಂಗೆ ಆಗುತ್ತೆ. ಈ ರೋಗ ಜಾಸ್ತಿ ನೀರಾದರೂ ಕೂಡ ಈ ರೋಗ ಹೆಚ್ಚಾಗುತ್ತೆ. ಅದಕ್ಕೆ ನಾವು ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ನೀರು ಕೊಡೋದಾಗಿರ್ಬೋದು, ಈ ಯೂರಿಯಾ ಗೊಬ್ಬರವನ್ನು ಕೊಡೋದಾಗಿರ್ಬೋದು, ಯಾವುದೇ ಗೊಬ್ಬರವನ್ನು ಕೊಡಬೇಕಾದ್ರೂ ಕೂಡ ನಾವು ಎಷ್ಟು ಪ್ರಮಾಣದಲ್ಲಿ ನಮ್ಮ ಸರಾಸರಿ ಇರ್ತಕ್ಕಂಥ ಜಮೀನನ್ನ ನೋಡಿಕೊಂಡು ನಾವು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಬೇಕು ಸ್ನೇಹಿತರೆ. ತಿಳ್ಕೊಂಡು ನಾವು ಇಲ್ಲಿ ಕೊಡೋದರಿಂದ ಈ ರೋಗವನ್ನು ಸ್ವಲ್ಪ ಮಟ್ಟಿಗೆ 80% ತನಕ ನಾವು ಈ ರೋಗ ನಮ್ಮ ಹತ್ತಿರ ಸುಳಿಯಲ್ಲ. ಯೂರಿಯಾ ನಮ್ಗೆ ಎಷ್ಟು ಬೇಕಷ್ಟು ಕೊಡೋದಾಗಲಿ, ಈ ನೀರಿನ ಪ್ರಮಾಣವನ್ನು ನಾವು ಎಷ್ಟು ಬೇಕಷ್ಟೇ ಕೊಡೋದಾಗಲಿ, ಮತ್ತು ಹನಿ ನೀರಾವರಿಗಳನ್ನು ಇಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಕೂಡ ಇದು ಬರಲ್ಲ. ನಾವು ಹನಿ ನೀರಾವರಿ ಅಳವಡಿಸಿದರೆ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ನಾವು ನೀರು ಕೊಡಲು ಇಲ್ಲಿ ಅನುಕೂಲ ಆಗ್ತದೆ. ಕಡಿಮೆ ಪ್ರಮಾಣದಲ್ಲಿ ನೀರು ಕೊಟ್ಟು ಕಡಿಮೆ ನೀರಿದ್ದರೂ ಕೂಡ ಇದನ್ನು ಕಬ್ಬನ್ನು ಬೆಳಿಬೋದು, ಬೆಳೆಯನ್ನು ಬೆಳಿಬೋದು ಅಂತಕ್ಕಂಥದ್ದನ್ನು ಇಲ್ಲಿ ವಿಚಾರ ಮಾಡಬೇಕಾಗ್ತದೆ ಸ್ನೇಹಿತರೆ.
ಅದರಿಂದ ಅದಕ್ಕಾಗಿ ಈ ರೋಗ ಅಂತ ಒಂದೇ ಅಲ್ಲ, ಎಲ್ಲ ರೋಗಕ್ಕೂ ಕೂಡ ಈ ಒಂದು ಯೂರಿಯಾ ಗೊಬ್ಬರದಿಂದ ಸಾಕಷ್ಟು ಪ್ರಮಾಣದಲ್ಲಿ ಬರ್ತವೆ. ಅದಕ್ಕೆ ರೋಗ ಕಡಿಮೆ ಮಾಡ್ಕೋಬೇಕಾದ್ರೆ ನಾವು ಯೂರಿಯಾ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕಾಗ್ತದೆ. ಮತ್ತು ಈ ರೋಗದ ಹತೋಟಿ ಕೂಡ ಏನು ಅಷ್ಟೊಂದೇನು ತೊಂದರೆ ಏನಿಲ್ಲ. ಯಾವುದೇ ಒಂದು ಕೀಟನಾಶಕ, ಸಿಂಪಲ್ ಕೀಟನಾಶಕ ಕೂಡ ಇದು ಹೋಗುತ್ತೆ. ಯಾವುದೋ ಒಂದು ಕೀಟನಾಶಕ, ಅದರಲ್ಲಿ ಕ್ಲೋರೋಪೈರಿಪಾಸ್, ಎಲ್ಲ ಯಾವುದೇ ಬೇಕಾದ ಕೀಟನಾಶಕ ಹೊಡೆದ್ರೂ ಕೂಡ ಇದು ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ಇದನ್ನು ನಾವು ಈ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ಇದು ಜಾಸ್ತಿ ಇರುತ್ತೆ. ಆ ತಿಂಗಳಲ್ಲಿ ನಾವು ಒಂದೆರಡು ಬಾರಿ ಈ ಕ್ಲೋರೋಪೈರಿಪಾಸನ್ನು ಸ್ಪ್ರೇ ಮಾಡೋದರಿಂದ ಈ ಒಂದು ಬಿಳಿ ಉಣ್ಣಿಯನ್ನು ನಾವು ನಿಯಂತ್ರಣ ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ಇದು ಇಳುವರಿ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ತದೆ. ಇದರಿಂದ ಕಬ್ಬಿನ ಎಲೆಗಳಲ್ಲಿರ್ತಕ್ಕಂಥ ಎಲ್ಲ ರಸವನ್ನು ಅದು ಹೀರಿಕೊಂಡು ಕಬ್ಬು ಅಲ್ಲೇ ಮೂತ್ರ ಮಾಡಿ ಅಲ್ಲೇ ಒಂದು ಕ್ರಿಯೇಟ್ ಮಾಡಿಬಿಡುತ್ತೆ. ಅದು ಕಬ್ಬು ಬೆಳವಣಿಗೆಯೇ ನಿಂತೋಗಿಬಿಡುತ್ತೆ. ಹೀಗಾಗಿ ಇಳುವರಿ ಮೇಲೆ ಭಾರಿ ಪರಿಣಾಮವನ್ನು ಬೀರ್ತಕ್ಕಂಥ ಈ ಒಂದು ಕೀಟ ಅನ್ಬೋದು ಸ್ನೇಹಿತರೆ. ಇದನ್ನು ನಾವು ಒಂದು ಸರಿಯಾದ ಟೈಮ್ಗೆ ಒಂದು ಔಷಧಿಯನ್ನು ಸ್ಪ್ರೇ ಮಾಡಿಕೊಂಡು ಇದನ್ನು ಕೂಡ ಕಂಟ್ರೋಲ್ ಮಾಡಬೇಕಾಗತ್ತೆ. ಇದೇನು ಸ್ವಲ್ಪ ಇದೆ, ಒಂದು ಜಾಗದಲ್ಲಿದೆ, ಇದ್ರ ಇರಲಿ, ಅದಕ್ಕೇನಾಗಲ್ಲ ಅಂತ ತಿಳ್ಕೊಂಡು ನಾವು ಬಿಡಬಾರ್ದು ಸ್ನೇಹಿತರೆ. ಅದನ್ನು ಹೊಲದ ಸುತ್ತಮುತ್ತೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಮೊದಲಿಗೆ ಕಾಣಿಸ್ಕೊಳ್ಳುತ್ತೆ. ನಂತರ ಇದು ಇಡೀ ಜಮೀನು ತುಂಬ ಆಗಿ ಈ ಕಬ್ಬಿನ ಬೆಳೆಯನ್ನು ನಾಶ ಮಾಡ್ತಕ್ಕಂಥ ಒಂದು ಕೀಟ ಇದು. ಅದಕ್ಕೆ ನಾವು ಸರಿಯಾದ ಟೈಮಿಗೆ ಒಂದು ಸಿಂಪಲ್ ಕೀಟನಾಶಕವನ್ನು ಬಳಸಿದರೂ ಕೂಡ ಇದು ಈಸಿಯಾಗಿ ಹೋಗುತ್ತೆ. ಬಹಳ ಸೂಕ್ಷ್ಮವಾದ ಒಂದು ಕೀಟ ಇದು. ಜಿಗಿ ಬಿಳಿ ಉಣ್ಣೆ ಒಂದು ಸಾದಾ ಔಷಧಿಗೂ ಕೂಡ ಇದು ಹೋಗುತ್ತೆ. ಸ್ಪ್ರೇಯನ್ನು ಒಂದು ನಾವು ಚೆನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು, ಇದು ಯಾವ ರೀತಿ ಕಬ್ಬಿನ ಎಲೆಯ ಕೆಳಭಾಗದಲ್ಲಿ ಇದು ಬರುತ್ತೆ ಸ್ನೇಹಿತರೆ. ಮೇಲೆ ಚೆನ್ನಾಗಿಯೇ ಕಾಣುತ್ತೆ, ಆದರೆ ಇಲ್ಲಿ ಇರುತ್ತೆ. ಅದನ್ನು ನಾವು ಹತ್ತಿರದಿಂದ ನೋಡಿದಾಗ ಇಲ್ಲಿ ಈ ರೀತಿ ಒಂದು ಕೀಟ ಇದು ಜಿಗಿ ಹುಳು ತಯಾರಾಗಿರ್ತದೆ. ಬಿಳಿ ಉಣ್ಣೆ ಅಂತಾರೆ ಇದಕ್ಕೆ. ಈ ರೀತಿ ಇರುತ್ತೆ ಸ್ನೇಹಿತರೆ. ಇದನ್ನು ಸಂಪೂರ್ಣವಾಗಿ ನಾವು ಹತೋಟಿ ಮಾಡಲಿಲ್ಲ ಅಂದರೆ ನಮ್ಮ ಕಬ್ಬಿನ ಬೆಳೆಯಲ್ಲಿ ಭಾರಿ ಪ್ರಮಾಣದ ಒಂದು ಇಳುವರಿಯನ್ನು ಇದು ಕೂಡ ಕಡಿಮೆ ಮಾಡುತ್ತೆ. ಎಲೆಗಳಲ್ಲಿರ್ತಕ್ಕಂಥ ಎಲ್ಲ ಸಂಪೂರ್ಣ ರಸವನ್ನೆಲ್ಲ ಹೀರಿ ಕಬ್ಬಿನ ಬೆಳವಣಿಗೆ ಕುಂಠಿತವಾಗುವಂತೆ ಇದು ಮಾಡುತ್ತೆ. ಇದೇನು ದೊಡ್ಡ ಕೀಟವಲ್ಲ, ಆದರೂ ಕೂಡ ನಾವು ಮಾಡುವ ತಪ್ಪಿನಿಂದಾಗಿ ಇದು ಬಂದಿರ್ತದೆ ಸ್ನೇಹಿತರೆ. ಮೊದಲೆಲ್ಲ ಇದು ಏನೂ ಬರ್ತಿರ್ಕಿಲ್ಲ. ಈಗ ಅತಿಯಾಗಿ ಈ ರಸಗೊಬ್ಬರಗಳನ್ನು ಬಳಸುವುದರಿಂದ ಇಂಥ ಒಂದು ಈ ಕೀಟಗಳು ಹುಟ್ಕೊಳ್ತಾ ಇವೆ. ಇದು ಮೊದಲೆಲ್ಲ ನಾವು ನೋಡಿದ್ವಿ, ಯಾವುದೇ ಒಂದು ಇಂಥ ಒಂದು ಕೀಟ ಸಮಸ್ಯೆ ಇರಲೇ ಇಲ್ಲ. ಈಗ ಅತಿಯಾಗಿ ರಾಸಾಯನಿಕಗಳನ್ನು ಬಳಸುವುದರಿಂದ ಅವಶ್ಯಕತೆಗಿಂತ ಜಾಸ್ತಿನೇ ಬಳಸುವುದರಿಂದ ಇಂಥ ಒಂದು ಹೊಸ ಹೊಸ ರೋಗಗಳು ಉತ್ಪತ್ತಿ ಆಗ್ತಾ ಹೋಗ್ತಾ ಇವೆ. ದಿನಕ್ಕೊಂದು ರೋಗ ಬರ್ತಾ ಇದೆ. ಹಾಗೆ ಕೆಮಿಕಲ್ ಕೂಡ ಹಾಗೆ ಮುಂದುವರಿತಾ ಇದೆ. ಸಾಕಷ್ಟು ರಾಸಾಯನಿಕಗಳನ್ನು ಹಾಗೆ ವಿಜ್ಞಾನ ಕಂಡು ಹಿಡಿತಾ ಹೋಗ್ತಾ ಇದ್ದಾರೆ. ಅದನ್ನು ನಾವು ತಂದು ಸ್ಪ್ರೇಗಳನ್ನು ಮಾಡೋದಾಗಲಿ, ಈ ರಾಸಾಯನಿಕ ಗೊಬ್ಬರಗಳನ್ನಾಗಲಿ ಈ ರೀತಿ ನಾವು ಬೆಳೆಗಳಿಗೆ ಕೊಡ್ತಾ ಹೋದರೆ ಇನ್ನೂ ಹೆಚ್ಚಿನ ಒಂದು ರೋಗಗಳನ್ನು ನಾವು ಹೊಸ ಹೊಸ ರೋಗಗಳನ್ನು ಬರಮಾಡಿಕೊಂಡಂಗೆ ಆಗ್ತದೆ ಸ್ನೇಹಿತರೆ. ಅತಿಯಾಗಿ ಯಾವುದೂ ಕೂಡ ಅತಿ ಆಗಬಾರ್ದು. ಅಮೃತ ಕೂಡ ಅತಿಯಾದರೆ ವಿಷ ಅಂತ ಕೇಳಿರ್ಬೇಕು ನೀವು. ಈ ರೀತಿ ಒಂದು ಸರಿಯಾದ ವಿಧಾನವನ್ನು ಬಳಸಿಕೊಂಡು ನಾವು ಬೆಳೆಯನ್ನು ಬೆಳಿಬೇಕಾಗ್ತದೆ. ಅತಿಯಾಗಿ ನೀರು ಕೊಡುವುದಾಗಲಿ, ಅತಿಯಾಗಿ ಯೂರಿಯಾ ಕೊಡೋದನ್ನು ಮೊದಲು ನಾವು ನಿಲ್ಲಿಸಬೇಕು. ಆವಾಗ ಮಾತ್ರ ಈ ರೋಗ ಸಮಸ್ಯೆ ಕಡಿಮೆ ಆಗ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಮತ್ತು ಕಲೆ ಹಾಕಿ ಮತ್ತು ಕೂಡ ನಾನು ವಿಡಿಯೋಗಳನ್ನು ತರ್ತಾ ಇರ್ತೀನಿ ಸ್ನೇಹಿತರೆ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿಕೊಂಡು ನಮ್ಮ ಚಾನಲನ್ನು Krushiyinda khushi subscribe ಮಾಡಿಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾನೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕು, ಒಂದು ಶೇರು, ಕಮೆಂಟು ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.